ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು NET ಮತ್ತು KSET Kannada ಪಠ್ಯಕ್ರಮದಲ್ಲಿ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವ ಮಧ್ಯಕಾಲೀನ ಕನ್ನಡ ಸಾಹಿತಿಗಳ ಬಗ್ಗೆ, ಕವಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಇವತ್ತು ನಾನು ಮುದ್ದಣ್ಣ ಮತ್ತು ನಿಜಗುಣ ಶಿವಯೋಗಿಯವರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮುದ್ದಣ್ಣ ಕವಿಯ ಬಗ್ಗೆ. ಮುದ್ದಣ್ಣ ಈತನನ್ನ ನಾವು ಕನ್ನಡದ ಮುಂಗೋಳಿ ಅಂತ ಕರಿತೀವಿ. ಹೊಸಗನ್ನಡದ ಅರುಣೋದಯದ ಮುಂಗೋಳಿ ಅಂತ ಹೇಳಿ ನಾವು ಇವನನ್ನ ಕರಿತೀವಿ. ಈತ ಉಡುಪಿ ಜಿಲ್ಲೆಯ ನಂದಳಿಕೆ ಅನ್ನುವಂತಹ ಗ್ರಾಮದಲ್ಲಿ ಜನಿಸಿದಂಥವನು. ಈತನ ತಂದೆ ತಿಮ್ಮಪ್ಪಯ್ಯ, ತಾಯಿ ಲಕ್ಷ್ಮಮ್ಮ. ಈತನ ಒಂದು ಮೂಲ ಹೆಸರು ಬಂದು ಲಕ್ಷ್ಮೀನಾರಾಯಣ ಅನ್ನುವಂಥದ್ದು ಈತನ ಒಂದು ಮೂಲ ಹೆಸರು. ಲಕ್ಷ್ಮೀನಾರಾಯಣ ಅನ್ನುವಂಥದ್ದು ಈತನ ಒಂದು ಮೂಲ ಹೆಸರಾಗಿರುತ್ತೆ. ಮುದ್ದಣ್ಣ ಅನ್ನೋದು ಇವರ ಕಾವ್ಯನಾಮವಾಗಿದೆ. ಈತ ವೃತ್ತಿಯಲ್ಲಿ ವ್ಯಾಯಾಮ ಶಿಕ್ಷಕ. ಈತನ ಜನನ ಜನವರಿ 24, 1869. ಈತನ ಒಂದು ವಿಶೇಷ ವಿಚಾರ ಅಂದ್ರೆ ಮುದ್ದಣ್ಣನು ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ ಅಂತ ಹೇಳಿ ನುಡಿದಂತಹ ದಾರ್ಶನಿಕ ಅಂತ ಹೇಳ್ಬೋದು. ಈತ ಲಕ್ಷ್ಮೀನಾರಾಯಣಯ್ಯ ಅನ್ನುವಂತಹ ಹೆಸರಿನಿಂದ ಈತ ಹುಟ್ಟಿ ಬೆಳೀತಾನೆ. ನಂತರ ತಾನು ಬರಿಬೇಕಾದಂತಹ ಕೃತಿಗಳಿಗೆ ಮುದ್ದಣ್ಣ ಅಂತ ಹೇಳಿ ಹೆಸರನ್ನ ಕೊಟ್ಕೊಂಡು ಮುದ್ದಣ್ಣನಾಗ್ತಾನೆ. ಕೇವಲ 31 ವರ್ಷಕ್ಕೆ ಈತ ಕ್ಷಯ ರೋಗದಿಂದ ತೀರ್ಕೊಳ್ತಾನೆ. ಈತನ ಕೃತಿಗಳನ್ನ ನಾವು ನೋಡೋದಾದ್ರೆ ಅದ್ಭುತ ರಾಮಾಯಣ, ರಾಮಾಶ್ವಮೇಧ, ಶ್ರೀರಾಮ ಪಟ್ಟಾಭಿಷೇಕ, ರತ್ನಾವತಿ ಕಲ್ಯಾಣ, ಕುಮಾರ ವಿಜಯ ಅನ್ನುವಂಥ ಕೃತಿಗಳನ್ನ ಈತ ಬರೆದಿದ್ದಾನೆ. ಅಂದ್ರೆ ಮುದ್ದಣ್ಣನ ಕೃತಿಗಳೆಲ್ಲವೂ ಕಾವ್ಯಮಂಜರಿ ಅನ್ನುವಂಥ ಪತ್ರಿಕೆಯಲ್ಲಿ ಪ್ರಕಟ ಆದಂಥವು. ಅದ್ಭುತ ರಾಮಾಯಣ, ರಾಮಾಶ್ವಮೇಧ ಅನ್ನುವಂಥವು ಎರಡೂ ಕೂಡ ಗದ್ಯ ಕೃತಿಗಳು. ಶ್ರೀರಾಮ ಪಟ್ಟಾಭಿಷೇಕ ಅನ್ನುವಂಥದ್ದು ಒಂದು ಪದ್ಯ ಕಾವ್ಯ. ರತ್ನಾವತಿ ಕಲ್ಯಾಣ, ಕುಮಾರ ವಿಜಯ ಅನ್ನುವಂಥದ್ದು ಯಕ್ಷಗಾನದ ಕೃತಿಗಳು.
ಇನ್ನು ಮುದ್ದಣ್ಣನು ಬರೆದಂತಹ ಒಂದು ಕಾದಂಬರಿ ಗೋದಾವರಿ ಅಂತ ಹೇಳಿ, ಇದು ಅಪೂರ್ಣ ಕಾದಂಬರಿ, ಅಂದ್ರೆ ಪೂರ್ಣ ಮಾಡಿಲ್ಲ, ಅಪೂರ್ಣವಾದಂತಹ ಕಾದಂಬರಿ. ಈತ ಒಂದು ಸಂಶೋಧನಾ ಗ್ರಂಥವನ್ನ ಕೂಡ ಬರೆದಿದ್ದಾನೆ. ಜೋಜೋ ಅನ್ನುವಂತಹ ಒಂದು ಸಂಶೋಧನಾ ಲೇಖನವನ್ನ ಕೂಡ ಈತ ಬರೆದಿದ್ದಾನೆ ಅಂತ ಕೂಡ ಹೇಳಲಾಗುತ್ತೆ. ಇದರ ಲೇಖನ ಚಕ್ರಾಧರಿ ಎಂಬ ಗುಪ್ತನ ಹೆಸರಿನಲ್ಲಿ 1900ರಲ್ಲಿ ಸುವಾಸಿನಿ ಎನ್ನುವಂತ ಪತ್ರಿಕೆಯಲ್ಲಿ ಪ್ರಕಟ ಆಗುತ್ತೆ. ಮುದ್ದಣ್ಣನು ಈ ಲೇಖನದಲ್ಲಿ ತುಳು ಭಾಷೆಯು ಜೋವು ಪದದಿಂದ ಕನ್ನಡದ ಜೋಗುಳ ಪದ ನಿಷ್ಪನ್ನವಾಗಿದೆ ಎನ್ನುವಂಥದ್ದನ್ನ ಆತ ಸಂಶೋಧನೆಯಿಂದ ತೋರಿಸಿದ್ದಾನೆ. ಇನ್ನು ಈತನ ಯಕ್ಷಗಾನ ಕೃತಿಗಳನ್ನ ನೋಡೋದಾದ್ರೆ ಮುದ್ದಣ್ಣನು ರತ್ನಾವತಿ ಕಲ್ಯಾಣ ಮತ್ತು ಕುಮಾರ ವಿಜಯ ಎಂಬ ಎರಡು ಯಕ್ಷಗಾನ ಕೃತಿಗಳನ್ನ ರಚಿಸಿದ್ದಾನೆ. ರತ್ನಾವತಿ ಕಲ್ಯಾಣ ಅನ್ನುವಂಥದ್ದು ಮುದ್ದಣ್ಣ ರಚಿಸಿದ ಪ್ರಥಮ ಯಕ್ಷಗಾನ ಕೃತಿ. ಹರ್ಷನ ಪ್ರಿಯದರ್ಶಿಕ ನಾಟಕವು ಈ ರತ್ನಾವತಿ ಕಲ್ಯಾಣಕ್ಕೆ ಆಕಾರವಾಗಿದೆ. ಹರ್ಷನ ಪ್ರಿಯದರ್ಶಿಕ ಅನ್ನುವಂಥ ನಾಟಕ ಈ ರತ್ನಾವತಿ ಕಲ್ಯಾಣಕ್ಕೆ ಆಕಾರವಾದಂಥ ಕೃತಿ. ದೃಢವರ್ಮ ಕಾಳಗ ಎಂಬ ಮತ್ತೊಂದು ಹೆಸರು ಕೂಡ ಈ ರತ್ನಾವತಿ ಕಲ್ಯಾಣಕ್ಕೆ ಇದೆ. ಸ್ಕಂದ ಪುರಾಣ ಕುಮಾರ ವಿಜಯಕ್ಕೆ ಆಕಾರವಾಗಿದೆ. ಅಂದ್ರೆ ರತ್ನಾವತಿ ಕಲ್ಯಾಣಕ್ಕೆ ಹರ್ಷನ ಪ್ರಿಯದರ್ಶಿಕ ನಾಟಕ ಆಕಾರ ಆದ್ರೆ ಸ್ಕಂದ ಪುರಾಣ ಕುಮಾರ ವಿಜಯ ಅನ್ನುವಂಥ ನಾಟಕಕ್ಕೆ ಆಕಾರವಾಗಿದೆ. ಇನ್ನು ಶ್ರೀರಾಮ ಪಟ್ಟಾಭಿಷೇಕ ಕೃತಿಯನ್ನ ನೋಡೋದಾದ್ರೆ ಶ್ರೀರಾಮ ಪಟ್ಟಾಭಿಷೇಕವು ಏಕೈಕ ಪದ್ಯ ಕಾವ್ಯ. ಇದು ವಾರ್ಧಕ ಷಟ್ಪದಿಯಲ್ಲಿದೆ. ಇದರಲ್ಲಿ 5 ಸಂಧಿಗಳು, 242 ಪದ್ಯಗಳಿದಾವೆ. ಈ ಕಾವ್ಯ ಮುದ್ದಣ್ಣನ ತಾಯಿಯ ಹೆಸರಿನಲ್ಲಿ 1896ರಲ್ಲಿ ಪ್ರಕಟ ಆಗುತ್ತೆ. ಮುದ್ದಣ್ಣನ ತಾಯಿಯಾದ ಲಕ್ಷ್ಮಮ್ಮನ ಹೆಸರಿನಲ್ಲಿ 1896ರಲ್ಲಿ ಪ್ರಕಟಗೊಳ್ಳುತ್ತೆ. ರಾವಣನು ಸಂಹರಿಸಿದ ಶ್ರೀರಾಮನು ವಿಭೀಷಣನಿಗೆ ರಾಜ್ಯಾಭಿಷೇಕ ಮಾಡಿ ಪುಷ್ಪಕ ವಿಮಾನದಲ್ಲಿ ಸೀತಾ ಸಮೇತನಾಗಿ ನಂದಿ ಗ್ರಾಮಕ್ಕೆ ಬಂದು ಭರತನಿಗೆ ದರ್ಶನ ಕೊಟ್ಟು ಅವನೊಂದಿಗೆ ಅಯೋಧ್ಯೆಗೆ ಬಂದು ಪಟ್ಟಾಭಿಷಕ್ತನಾಗುವುದು ಇದರ ಕಥಾವಸ್ತು. ಈ ಗ್ರಂಥಾವತಾರದಲ್ಲಿ ಶಿವನ ಸ್ತುತಿ ಇದೆ. ಆದಿಶೇಷನು ವಾತ್ಸಾಯನನಿಗೆ ಹೇಳಿದಂತೆ ಈ ಕತೆ ನಿರೂಪಿತವಾಗಿದೆ. ಆದಿಶೇಷನು ವಾತ್ಸಾಯನಿಗೆ ಈ ಕತೆ ಹೇಳಿದಂತೆ ನಿರೂಪಿತವಾಗಿದೆ. ಈ ಕಾವ್ಯ ಸಿಂಹಾವಲೋಕನ ಕ್ರಮದಲ್ಲಿ ರಚನೆ ಆಗಿರೋದನ್ನ ನಾವು ನೋಡ್ಬೋದಾಗಿದೆ. ಯಾವುದು? ಶ್ರೀರಾಮ ಪಟ್ಟಾಭಿಷೇಕ ಅನ್ನುವಂಥ ಕಾವ್ಯ ಸಿಂಹಾವಲೋಕನದಲ್ಲಿ ರಚನೆಯಾಗಿದೆ. ಇನ್ನೊಂದು ಕೃತಿ ಮುದ್ದಣ್ಣನದು ಅದ್ಭುತ ರಾಮಾಯಣ ಅನ್ನುವಂಥದ್ದು. ಈ ಅದ್ಭುತ ರಾಮಾಯಣ 16 ಆಶ್ವಾಸಗಳುಳ್ಳ ಒಂದು ಗದ್ಯ ಕಾವ್ಯ. ಈ ಕಾವ್ಯ ನಂದಳಿಕೆ ಲಕ್ಷ್ಮೀನಾರಾಯಣ ಅನ್ನುವಂಥ ಹೆಸರಿನಲ್ಲಿ ಇದು ಪ್ರಕಟವಾಗುತ್ತೆ 1895ರಲ್ಲಿ.
ಶಾಕ್ತ ಸಂಪ್ರದಾಯಕ್ಕೆ ಸೇರಿದ ಈ ರಾಮಾಯಣಕ್ಕೆ ಸಂಸ್ಕೃತದ ಅದ್ಭುತ ರಾಮಾಯಣ ಆಕಾರವಾಗಿದೆ. ಸಹಸ್ರಕಂಠ ರಾವಣನನ್ನು ಸಂಹರಿಸಲು ಶ್ರೀರಾಮನಿಂದ ಅಸಾಧ್ಯವಾದಾಗ ಸೀತೆಯು ಶಕ್ತಿಯ ಅವತಾರವನ್ನು ತಾಳಿ ಅವನನ್ನ ಸಂಹರಿಸುವುದು ಅದ್ಭುತ ರಾಮಾಯಣದ ಕಥಾವಸ್ತುವಾಗಿದೆ. ಈ ಕೃತಿಯು ಹಳಗನ್ನಡಕ್ಕೆ ಬಾಲಬೋಧೆ ಎನಿಸಿದೆ. ಈ ಅದ್ಭುತ ರಾಮಾಯಣ ಅನ್ನುವಂಥದ್ದು ಹಳಗನ್ನಡಕ್ಕೆ ಬಾಲಬೋಧೆ ಎನಿಸಿದೆ. ಇನ್ನು ಮುದ್ದಣ್ಣನ ಬಹಳ ಮುಖ್ಯವಾದ ಕೃತಿ ಅಂದ್ರೆ ರಾಮಾಶ್ವಮೇಧ. ಮುದ್ದಣ್ಣನಿಗೆ ತುಂಬಾ ಕೀರ್ತಿ ಮತ್ತು ಹೆಸರನ್ನ ತಂದುಕೊಟ್ಟಂತಹ ಕೃತಿ ರಾಮಾಶ್ವಮೇಧ. ಮುದ್ದಣ್ಣ ರಚಿಸಿದ ಕೊನೆಯ ಮತ್ತು ಮೂರನೆಯ ಕಾವ್ಯ. 16 ಆಶ್ವಾಸಗಳುಳ್ಳ ಈ ಹಳೆಗನ್ನಡ ಗದ್ಯ ಕಾವ್ಯವು ಓಹೋ ಕಾಲಪುರುಷಂಗೆ ಗುಣಮಿಲಂ ಗಾಢ ನಿಜಸ್ಥಂ ಗಾಢ ಮಳೆಗಾಲದ ವರ್ಣನೆಯೊಂದಿಗೆ ಇದು ಆರಂಭ ಆಗುತ್ತೆ. ರಾಮಾಶ್ವಮೇಧ ಉತ್ತರ ರಾಮಾಯಣ ಕಥಾಹಂದರವನ್ನ ಹೊಂದಿರುವಂತಹ ಕೃತಿ. ಶ್ರೀರಾಮನು ಅಶ್ವಮೇಧ ಯಾಗವನ್ನು ಈ ಕಾವ್ಯದ ಕಥಾವಸ್ತುವಾಗಿದೆ. ಪದ್ಮಪುರಾಣದ ಶೇಷ ರಾಮಾಯಣವು ಈ ಕಾವ್ಯಕ್ಕೆ ಆಕಾರವಾಗಿದೆ. ಇದು ಶೇಷ ರಾಮಾಯಣ ಎನಿಸಿದೆ. ಮುದ್ದಣ್ಣ ಮನೋರಮೆಯರ ಸಂವಾದದಿಂದ ಸಾಹಿತ್ಯ ರಸಿಕರ ಗಮನವನ್ನ ಈ ಕಾವ್ಯ ಸೆಳೆದಿದೆ. ಈ ಕಾವ್ಯವು ಭವತಿ ಭಿಕ್ಷಾಂದೇಹಿ ಎಂಬ ಸಪ್ತಾಕ್ಷರ ಮಂತ್ರವನ್ನ ಉದ್ಘೋಷಿಸುತ್ತದೆ. ಭವತಿ ಭಿಕ್ಷಾಂದೇಹಿ ಅನ್ನುವಂತಹ ಶಬ್ದಾಕ್ಷರ ಮಂತ್ರವನ್ನ ಉದ್ಘೋಷಿಸುತ್ತದೆ. ಇದು ಪ್ರಶ್ನೆ ಆಗಿದೆ. ಸಪ್ತಾಕ್ಷರ ಮಂತ್ರವನ್ನ ಉದ್ಘೋಷಿಸಿದವರು ಯಾರು ಅಂದ್ರೆ ಅದು ಮುದ್ದಣ್ಣ. ಭವತಿ ಭಿಕ್ಷಾಂದೇಹಿ ಅನ್ನುವಂಥದ್ದು ಸಪ್ತಾಕ್ಷರ ಮಂತ್ರ. ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ ಅನ್ನುವಂತಹ ಒಂದು ನುಡಿಯನ್ನ ಕೊಟ್ಟಂತವನು ಕೂಡ ಇಲ್ಲಿ ಮುದ್ದಣ್ಣ. ಇನ್ನು ನೀರಿಳಿಯದ ಗಂಟಲೊಳು ಕಡುಬಂ ತುರುಕಿದಂತಾಯ್ತು ಅನ್ನುವಂಥದ್ದು ಮನೋರಮೆಯ ಸಂವಾದದ ನುಡಿಗಳು ಕ್ರಮವಾಗಿ ಗದ್ಯ ಕಾವ್ಯವ ಒಂದು ಮಹತ್ವವನ್ನ ಇಲ್ಲಿ ಹೇಳಿವೆ ಮತ್ತು ಕನ್ನಡದ ಪ್ರೇಮವನ್ನ ಕೂಡ ಇಲ್ಲಿ ಸಾರಿರೋದನ್ನ ನಾವು ನೋಡ್ಬೋದು. ಇದರಲ್ಲಿ ಕರುಣ ಮತ್ತು ಶೃಂಗಾರಗಳು ರಾಮಾಶ್ವಮೇಧ ಕೃತಿಯ ಪ್ರಮುಖ ರಸಗಳಾಗಿವೆ. ಕರುಣರಸ ಮತ್ತು ಶೃಂಗಾರ ರಸ ಎರಡು ಕೂಡ ಬಹಳ ಪ್ರಮುಖವಾದಂತಹ ರಸಗಳಾಗಿವೆ. SV ರಂಗಣ್ಣನವರು ಮುದ್ದಣ್ಣನ ರಾಮಾಶ್ವಮೇಧ ಕೃತಿಯನ್ನ ಸಾಮಾನ್ಯ ಚಿತ್ರಕ್ಕೆ ಸುವರ್ಣದ ಚೌಕಟ್ಟು ಅಂತ ಹೇಳಿ ಹೊಗಳಿದ್ದಾರೆ. SV ರಂಗಣ್ಣನವರು ಮುದ್ದಣ್ಣನ ರಾಮಾಶ್ವಮೇಧಂ ಕೃತಿಯನ್ನ ಸಾಮಾನ್ಯ ಚಿತ್ರಕ್ಕೆ ಸುವರ್ಣದ ಚೌಕಟ್ಟು ಅಂತ ಹೊಗಳಿದ್ದಾರೆ. ಕರ್ಮಿಣಿ ಸರದೋಳ್ ಚಂಬವಳಂ ಕೊಂದಂತಿರೆ ರಸಮೊಸರೆ ಲಕ್ಕಣಂ ಮಿಕ್ಕಿರೆ ಎಡೆ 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 ಎಡೆಯೊಳ್ ಸಕ್ಕದದ ನಲ್ನುಡಿ ಮೇರೆಯೇ ತಿರುಳ್ಗನ್ನಡದೊಳ್ ಕಥೆಯನ್ನು ಸಿರುವೆಂ ಎಂದು ಮುದ್ದಣ್ಣನು ರಾಮಾಶ್ವಮೇಧ ಕೃತಿಯ ಲಕ್ಷಣವನ್ನ ಹೇಳಿದ್ದಾನೆ. ಅಂದ್ರೆ ಕರಿಮಣಿ ಸರಳದಲ್ಲಿ ಕೆಂಪು ಹವಳಗಳನ್ನ ಜೋಡಿಸಿದಂತೆ ಕನ್ನಡದಲ್ಲೂ ಅಲ್ಲಲ್ಲಿ ಈ ಸಂಸ್ಕೃತವನ್ನ ಎಡೆಯಲ್ಲಿ ಸೇರಿಸ್ಬೇಕು ಅನ್ನೋದನ್ನ ಆತ ಹೇಳ್ತಾನೆ.
ಅದ್ಭುತ ರಾಮಾಯಣದಲ್ಲಿ ಅಂಗ ಸಾಧನೆ ಮಾಡಿದ ಗದ್ಯವು ಇಲ್ಲಿ ಪಳಗಿದ ಜಟ್ಟಿಯಂತಾಗಿದೆ. ರಂಶ್ರೀ ಮುಗಳಿಯವರು ಇದರ ಗದ್ಯ ಶೈಲಿಯನ್ನ ವಿಮರ್ಶಿಸಿದ್ದಾರೆ. ಇಲ್ಲಿ ಅದ್ಭುತ ರಾಮಾಯಣದಲ್ಲಿ ಅಂಗ ಸಾಧನೆ, ಅಲ್ಲಿ ಆತ ಏನ್ ಮಾಡ್ತಾನೆ, ಬರೆಯುವಂತಹ ಪ್ರಾರಂಭ ಮಾಡ್ತಾನೆ. ಇಲ್ಲಿ ರಾಮಾಶ್ವಮೇಧ ಬರೆಯಷ್ಟರಲ್ಲಿ ಅವನ ಕೈ ಪಳಗಿರುತ್ತೆ, ಪಳಗಿದ ಜಟ್ಟಿ ಅಂತಾಗಿದೆ ಅಂತ ಹೇಳಿ ರಂಶ್ರೀ ಮುಗಳಿಯವರು ಹೇಳ್ತಾರೆ. ಇನ್ನು ಮುದ್ದಣ್ಣನ ಬಗ್ಗೆ ಕೆಲವು ವಿದ್ವಾಂಸರು ಏನ್ ಹೇಳಿದ್ದಾರೆ ಅಂದ್ರೆ, ತಶು ಸಾಮ್ರಾಯರು ಹೇಳ್ತಾರೆ, ಮುದ್ದಣ್ಣನು ಕುಮಾರವ್ಯಾಸ ಯುಗಕ್ಕೂ ಆಧುನಿಕ ಯುಗಕ್ಕೂ ರಸಸೇತುವೆಯನ್ನ ನಿರ್ಮಿಸಿದ್ದಾನೆ ಅಂತ ಹೇಳಿ ತಶು ಸಾಮ್ರಾಯರು ಹೇಳ್ತಾರೆ. ಇನ್ನು ಎಸ್.ವಿ. ರಂಗಣ್ಣನವರು ಈಗಾಗ್ಲೇ ಹೇಳ್ದಾಗೆ ಮುದ್ದಣ್ಣನ ರಾಮಾಶ್ವಮೇಧ ಕೃತಿಯನ್ನು ಸಾಮಾನ್ಯ ಚಿತ್ರಕ್ಕೆ ಸುವರ್ಣದ ಚೌಕಟ್ಟು ಅಂತ ಹೊಗಳುತ್ತಾರೆ. ಇನ್ನು ಉಕ ಜಯದೇವ ಅವರು ಹೇಳ್ತಾರೆ, ಕೆಂಪು ನಾರಾಯಣನ ಮುದ್ರಮಂಜೂಸವು ಹೊಸಗನ್ನಡದ ಕಹಳೆಯನ್ನೂದಿದ ಆಧುನಿಕ ಸಾಹಿತ್ಯವನ್ನು ಮುಟ್ಟುವುದರ ಮೊದಲ ಮಜಲಾದರೆ ಶ್ರೀ ರಾಮಾಶ್ವಮೇಧದಿಂದ ಆಧುನಿಕ ಸಾಹಿತ್ಯದ ಪ್ರಾರಂಭವಾಗುತ್ತದೆ ಅನ್ನೋದನ್ನ ಇಲ್ಲಿ ಉಕ ಜಯದೇವ ಅವರು ಹೇಳ್ತಾರೆ. ಇನ್ನು ರಂಶ್ರೀ ಮುಗಳಿಯವರು ಹೇಳ್ತಾರೆ, 19ನೇ ಶತಮಾನದ ಕೊನೆಯಲ್ಲಿ ಉದಯವಾಗಿ 20ನೇ ಶತಮಾನದ ಮೊದಲಲ್ಲಿ ಅಸ್ತಂಗತನಾದ ಮುದ್ದಣ್ಣನು ಹಳೆಯ ಮತ್ತು ಹೊಸ ಸಾಹಿತಿಗಳ ಸಂಧಿ ಸಮಯದ ಸಂಕೇತ. ನೋಡಿ, 19ನೇ ಶತಮಾನದ ಈತ 19ನೇ ಶತಮಾನದ ಕೊನೆಯಲ್ಲಿ ಹುಡ್ತಾನೆ, 20ನೇ ಶತಮಾನದ ಮೊದಲಲ್ಲಿ ಈತ ಅಸ್ತಂಗತನಾಗ್ತಾನೆ ಅನ್ನೋದನ್ನು ಕೂಡ ಇಲ್ಲಿ ಹೇಳಲಾಗಿದೆ. ಇದಿಷ್ಟು ಮುದ್ದಣ್ಣ ಕವಿಯ ಒಂದು ಪರಿಚಯ. ನೆಕ್ಸ್ಟ್ ನಿಜಗುಣ ಶಿವಯೋಗಿ ಇವರ ಪರಿಚಯವನ್ನ ನೋಡೋದಾದ್ರೆ, ನಿಜಗುಣ ಶಿವಯೋಗಿ ಕ್ರಿಸ್ತಶಕ 16ನೇ ಶತಮಾನದ ವೀರಶೈವ. ಈತನ ಕಾಲ ಕ್ರಿಸ್ತಶಕ 1500. ಈತನ ಮೂಲ ಹೆಸರು ಬಂದು ನಿಜಗುಣಾರ್ಯ ಅನ್ನುವಂಥದ್ದು ಈತನ ಮೂಲ ಹೆಸರು. ಈತನಿಗೆ ನಿಜಗುಣಾರ್ಯ, ನಿಜಗುಣರಾಧ್ಯ ಅನ್ನುವಂಥ ಹೆಸರುಗಳು ಕೂಡ ಇತ್ತು. ಇವನು ಮೈಸೂರು ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಶಂಭುಲಿಂಗನ ಬೆಟ್ಟದ ಸುತ್ತಮುತ್ತಲಿನ ಗಾಳಿಗೋಪುರ ಪ್ರದೇಶದಲ್ಲಿ ರಾಜನಾಗಿದ್ದನು ಅಂತ ಹೇಳಲಾಗುತ್ತೆ. ಶಂಭುಲಿಂಗನ ಬೆಟ್ಟದ ತಪಸ್ಸನ್ನು ಆಚರಿಸುತ್ತಾ ವಿರಕ್ತಿಯನ್ನ ಹೊಂದದ ಅಂತ ಕೂಡ ಹೇಳಲಾಗುತ್ತೆ. ಈತನ ಒಂದು ಅಂಕಿತ ನಾಮ ಶಂಭುಲಿಂಗ ಅನ್ನೋದು. ಇವನ ಒಂದು ಹಿರಿಮೆ ಏನಪ್ಪಾ ಅಂದ್ರೆ ಕನ್ನಡದ ಪ್ರಪ್ರಥಮ ತತ್ವಪದಕಾರ ಅಂತ ಹೇಳಿ ಈತನನ್ನ ಕರೆಯಲಾಗುತ್ತೆ. ಈತ ಒಬ್ಬ ವೀರಶೈವ ಅನ್ನುವಂಥದ್ದು ಬಹಳ ಮುಖ್ಯವಾದ ಮಾಹಿತಿ. ಈತ ಬರೆದಂತಹ ಕೃತಿಗಳು, ಈ ನಿಜಗುಣ ಶಿವಯೋಗಿ ಕನ್ನಡ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಕೃತಿಯನ್ನ ರಚನೆ ಮಾಡಿದ್ದಾರೆ. ಅನುಭವ ಸಾರ, ಪರಮಾನುಭವ ಬೋಧೆ, 63 ತ್ರಿಪದಿ, ಕೈವಲ್ಯ ಪದ್ಧತಿ, ಪರಮಾರ್ಥ ಗೀತೆ, ಪರಮಾರ್ಥ ಪ್ರಕಾಶಿಕೆ, ವಿವೇಕ ಚಿಂತಾಮಣಿ, ಸ್ವರೂಪ ಸಿದ್ಧಿ ಎಂಬ ಕೃತಿಗಳನ್ನ ರಚಿಸಿದ್ದಾರೆ. ಇವುಗಳಲ್ಲಿ ವಿವೇಕ ಚಿಂತಾಮಣಿ, 63 ತ್ರಿಪದಿ, ಕೈವಲ್ಯ ಪದ್ಧತಿ ಇವು ಸ್ವತಂತ್ರ ಕೃತಿಗಳು. ಉಳಿದ ಕೃತಿಗಳು ಅನುವಾದದ ಕೃತಿಗಳು. ಇನ್ನು ಷಟ್ಶಾಸ್ತ್ರಗಳು ಅಂತ ಹೇಳ್ತಾರೆ. ನಿಜಗುಣ ಶಿವಯೋಗಿ ವಿವೇಕ ಚಿಂತಾಮಣಿ, ಪರಮಾನುಭವ ಬೋಧೆ, ಅನುಭವ ಸಾರ, ಪರಮಾರ್ಥ ಗೀತೆ, ಪರಮಾರ್ಥ ಪ್ರಕಾಶಿಕೆ, ಕೈವಲ್ಯ ಪದ್ಧತಿ. ಈ ಆರನ್ನ ಕುರಿತು ಷಟ್ ಶಾಸ್ತ್ರಗಳು ಅಂತ ಹೇಳಿ ಕರೆಯಲಾಗುತ್ತೆ. ಇನ್ನು ನೀಲಿ ಒತ್ತಿಗೆ ಅಂದ್ರೆ ನಿಜಗುಣ ಶಿವಯೋಗಿ ಕೃತಿಗಳ ಕೈವಲ್ಯ ಸಾಹಿತ್ಯ ಪರಂಪರೆಗೆ ತಳಹದಿಯನ್ನ ನಿರ್ಮಿಸಿದ್ರಿಂದ ಇವರ ಗ್ರಂಥವನ್ನ ನೀಲಿ ಒತ್ತಿಗೆ ಅಂತ ಕರೆಯಲಾಗಿದೆ. ಅನುಭವ ಸಾರ. ಈ ಅನುಭವ ಸಾರ ಗುರು ಶಿಷ್ಯರ ಸಂವಾದ ರೂಪದಲ್ಲಿದೆ. ಇದು ತ್ರಿಪದಿಯಲ್ಲಿ ರಚಿತವಾಗಿದೆ. ದಶೋಪನಿಷತ್ಗಳ ಸಾರವನ್ನ ಒಳಗೊಂಡಿದೆ. ಈ ಕೃತಿಯಲ್ಲಿ 8 ಸಂಧಿ, 46 ಸೂತ್ರ, 535 ಪದ್ಯಗಳಿವೆ ಅಂತ ಹೇಳ್ಬೋದಾಗಿದೆ. ಇನ್ನು ವಿವೇಕ ಚಿಂತಾಮಣಿ ಅನ್ನುವಂಥದ್ದು ಇದು ಗದ್ಯ ರೂಪದಲ್ಲಿರುವ ವಿಶ್ವಕೋಶ. ಇದು ಕನ್ನಡದ ಮೊದಲ ವಿಶ್ವಕೋಶ. ಇದರಲ್ಲಿ 10 ಪ್ರಕರಣಗಳಿವೆ. 765 ವಿಷಯಗಳನ್ನ ಇದು ಸಂಗ್ರಹ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಇದು ತಮಿಳು ಮತ್ತು ಮರಾಠಿ ಭಾಷೆಗೂ ಕೂಡ ಅನುವಾದವಾಗಿದೆ ಅಂತ ಹೇಳ್ಬೋದು. ಇನ್ನು ನಿಜಗುಣ ಶಿವಯೋಗಿಯ ಕೆಲವು ತತ್ವಪದಗಳನ್ನ ನೋಡೋದಾದ್ರೆ, ಕೋಗಿಲೆ ಚೆಲ್ವ ಕೋಗಿಲೆ ಮುದ್ದು ಕೋಗಿಲೆ ಜಾಣ ಕೋಗಿಲೆ ಅನ್ನುವಂಥದ್ದು, ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ಮತ್ತೆ ಯೋಗಿ ನಿಜಾನಂದದೊಳು ನುಡಿಸುವ ವೀಣೆ ರಾಗರಸದ ತರಂಗಿಣಿ ನೋಡು ರಮಣಿ ಅನ್ನುವಂಥದ್ದು ಕೂಡ ಅವರ ಒಂದು ತತ್ವಪದ. ನಿದ್ರೆ ಬಾರದಿದ್ದೆನ್ನ ಪರಿಭವ ಸಮುದ್ರವೆನಿಸುವ ಸಾಯಸುವ ನೆನೆ ನೆನೆದು ಅನ್ನುವಂಥದ್ದು. ಮತ್ತೆ ಸೋಲದಾತನೇ ವಿರತನು ಮನದೊಳಗೆ ಬಾಲೆಯರ ಸಿಂಗಾರವನೇ ಕಡು ಅನ್ನುವಂಥದ್ದು. ಮತ್ತೆ ಇನ್ನೊಂದು ಅವರ ತತ್ವಪದ, ಚಿಂತಿಸದರು ಸುಖ ದುಃಖದೆಡೆಯೊಳು ನೀನಿಂತು ತಿಳಿದ ಬಳಿಕಲೇ ಜೀವನ ಅನ್ನುವಂಥದ್ದು. ಮತ್ತೆ ತಿರ್ಗಾ ಸುಮ್ಮನಾಗದು ವಿಧಿಯೊಳೊಂದದಿ ಮುಕುತಿ ಅನ್ನುವಂಥದ್ದು. ನಿನ್ನ ನಿಜವಿದನೆ ತಿಳಿ ಬೇರೆ ನೆನ್ನೆದಲೆ ಮನುಜ, ನಿನ್ನೊಳಗೊಡಗೂಡ ಭಾವವನ್ನು ಉನ್ನುಸಿಲಲೆ ಜೀವನವೇ, ಬಾಧೆ ತನ್ನೊಳು ತೋರದ ಪರಮಾರ್ಥ ಬೋಧೆ ನೆಲೆಗೊಂಡು ನಿಂದ ಮೇಲೆ, ಗುರುವೇ ನಿಮ್ಮಯ್ಯ ಕರುಣದೊಳೆನ್ನ ತತ್ವದಿರವನರಿದು ನಿತ್ಯ ಸುಖಿಯಾದೆ, ಎನ್ನೊಡನೆ ಸಮರಸವಿದ್ದು ಬೇಡಲೇ ಮುನ್ನಿಂತೆ ತನುವೆ ನಿನ್ನ ನೈನಗೆ. ಇವಿಷ್ಟು ಕೂಡ ನಿಜಗುಣ ಶಿವಯೋಗಿಯ ತತ್ವಪದಗಳು. ಇನ್ನು ತುಂಬಾ ಇದ್ದಾವೆ. ನಾನು ಎಷ್ಟು ಸಾಧ್ಯ ಅವಶ್ಯಕತೆ ಇದೆಯೋ ಅಷ್ಟನ್ನ ಮಾತ್ರ ಇಲ್ಲಿ ತಿಳಿಸುವಂತಹ ಕೆಲಸವನ್ನ ಮಾಡಿದ್ದೀನಿ. ಇದಿಷ್ಟು ಮುದ್ದಣ್ಣ ಮತ್ತು ನಿಜಗುಣ ಶಿವಯೋಗಿಯ ಒಂದು ಪರಿಚಯವನ್ನ ತಿಳಿಸ್ಕೊಟ್ಟಿದ್ದೀನಿ. ಇನ್ನ ಮುಂದಿನ ಒಂದು ತರಗತಿನಲ್ಲಿ ಇನ್ನು ಉಳಿದಂತಹ ಕವಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.